ಸುರಭಿ, ಅಮ್ಮ ಹೇಳಿದ ನಿಜ. ನಿನ್ನ ಬೆಲೆ ಅವರಿಗೆಲ್ಲ ಗೊತ್ತಾಗಬೇಕು ಅಂದರೆ ನೀನು ಇಲ್ಲೇ ಇದ್ರೇನೆ ಒಳ್ಳೇದು. ನಾನು ಆಗಾಗ ಬಂದು ನಿನ್ನ ನೋಡ್ಕೊಂಡು ಹೋಗ್ತಿರ್ತೀನಿ.
ಸರಿ ರೀ.
ಸರಿ, ನಾನಿನ್ನು ಹೊರಡ್ತೀನಿ. ಊರಿಗೆ ಹೋಗೋ ಅಷ್ಟೊತ್ತಿಗೆ ಕತ್ಲಾಗುತ್ತೆ.
ಊಟ ಮಾಡ್ಕೊಂಡು ಬಂದ್ರಾ? ಏನು ಅಡುಗೆ ಮಾಡಿದ್ರು ಅತ್ತೆ?
ಗೊತ್ತಿಲ್ಲ, ನಾನು ಊಟ ಮಾಡ್ಕೊಂಡು ಬರಲಿಲ್ಲ. ನವ್ಯ ಅಡುಗೆ ಮಾಡಿದ್ಲು, ಅಷ್ಟು ಮಾತ್ರ ಗೊತ್ತು.
ಏನು, ಊಟ ಮಾಡಿಲ್ವಾ? ಇರಿ, ತಟ್ಟೆಗೆ ಹಾಕೊಂಡು ಬರ್ತೀನಿ, ಮೊದಲು ಊಟ ಮಾಡಿ.
ಬೇಡ ಸುರಭಿ, ನಿನ್ನ ಜೊತೆ ಇಷ್ಟೊತ್ತು ತನಕ ಸಮಯ ಕಳೆದ್ನಲ್ಲ, ನನಗೆ ಹೊಟ್ಟೆ ತುಂಬ್ದಂಗೆ ಇದೆ. ನನಗೆ ಹಸ್ವಿಲ್ಲ, ನಾನಿನ್ನು ಬರ್ತೀನಿ.
ರೀ, ಆಗಾಗ ಫೋನ್ ಮಾಡ್ತೀರಿ?
<laughs> ಸರಿ.
ಸದ್ಯ ಈಗಲಾದರೂ ಇವ್ರು ನನ್ನ ಅರ್ಥ ಮಾಡ್ಕೊಂಡ್ರಲ್ಲ. ಅಯ್ಯೋ, ಸಂಜೆ ಆಗ್ತಾ ಬಂತು, ಮನೇಲಿ ಎಲ್ಲರೂ ಇದ್ದಾರೆ. ಈಗ ರಾತ್ರಿ ಅಡುಗೆ ಬೇರೆ ಮಾಡಬೇಕು, ಏನು ಮಾಡೋದು ಅಂತಾನೆ ಗೊತ್ತಾಗ್ತಿಲ್ವಲ್ಲ.
ನವ್ಯ, ಯಾಕೆ ಬೇಜಾರಾಗಿದ್ಯಾ? ಏನಾಯ್ತು?
ಯಾಕೋ ಮಧ್ಯಾಹ್ನದಿಂದ ತುಂಬ ಬೇಜಾರು ನವನೀತ್. ಅತ್ತೆನೂ ಮಲಗಿದ್ರು, ನೀವು ಮಲಗಿದ್ರಿ, ಪ್ರಜ್ಞಾನೂ ಮಲಗಿದ್ಲು, ನಾನೊಬ್ಳೆ.
ನೀನು ಸ್ವಲ್ಪ ಹೊತ್ತು ಮಲ್ಕೋಬೇಕಾಗಿತ್ತು.
ಮಲ್ಕೋತಾ? ಎಷ್ಟು ಕೆಲಸ ಇತ್ತು ಗೊತ್ತಾ? ಇಷ್ಟು ತನಕ ಆಯ್ತು ಕೆಲಸ, ಬೋರ್ ಆಗ್ತಿದೆ.
ಸರಿ, ರೆಡಿ ಆಗ್ಬಾ, ಎಲ್ಲಾದರೂ ಆಚೆ ಹೋಗಿ ಬರೋಣ.
ಸರಿ ಆಯ್ತು. ನವನೀತ್, ನವನೀತ್, ಅದು ಅತ್ತೆ ರಾತ್ರಿಗೆ ಅಡುಗೆ ಮಾಡು ಅಂತ ಹೇಳಿದರೆ ನಾವು ಹೊರಗಡೆ ಹೋಗಿ ಬರೋ ಅಷ್ಟೊತ್ತಿಗೆ ಲೇಟ್ ಆಗುತ್ತಲ್ವಾ?
ಹಾ, ಒಂದು ಕೆಲಸ ಮಾಡು, ಅಡುಗೆ ಮಾಡಿಟ್ಬಿಟ್ಟು ಬಂದ್ಬಿಡು, ಆಮೇಲೆ ಹೋಗೋಣ.
ಅಡುಗೆ ಅಮ್ಮ ಮಾಡ್ಕೋತಾರೆ, ನೀನ್ ಬಾ ಅಂತ ಹೇಳ್ತಾರೇನೋ ಅನ್ಕೊಂಡ್ರೆ ಅಡುಗೆ ಮಾಡಿಟ್ಬಿಟ್ಟು ಬರ್ಬೇಕಂತೆ. ಕರ್ಮ. ಈ ಸುರಭಿ ಅಕ್ಕ ಇವಾಗಲೇ ತವ್ರ ಮನೆಗೆ ಹೋಗ್ಬೇಕಾಗಿತ್ತಾ? ಇವ್ರಿಗೂ ಏನೂ ಗೊತ್ತಾಗಲ್ಲಪ್ಪ. ಇಲ್ಲ, ನಾನು ಇವ್ರಿಗೆ ಏನಾದರೂ ಹೇಳಿ ಈಗಲೇ ಆಚೆ ಕಡೆ ಕರ್ಕೊಂಡು ಹೋಗ್ಬೇಕು. ನವನೀತ್, ಇನ್ನು ಒಂದೇ ವಾರ ನಮ್ಮಿಬ್ರಿಗೂ ರಜಾ ಇರೋದು. ಒಂದು ವಾರದಲ್ಲಿ ಎಲ್ಲಾದರೂ ಹೊರಗಡೆ ಹೋಗಿ ಬರೋಣ. ಸುಮ್ಮನೆ ಇಲ್ಲಿಲ್ಲೇ ಸುತ್ತಾಡೋಕ್ಕಿಂತ ಬೇರೆ ಪ್ಲೇಸಸ್ನ ನೋಡ್ದಂಗಾಗತ್ತೆ. ಏನಂತೀರಾ?
ಹಾ, ಹೌದಲ್ವಾ? ಎಲ್ಲಿಗೆ ಹೋಗೋಣ?
ಎಲ್ಲಾದರೂ ಸರಿ. ನವ್ಯ ಅತ್ತೆ, ಇದೇನಮ್ಮ ಸಾಯಂಕಾಲ ಆಗ್ತಾ ಬಂತು, ದೇವ್ರಿಗೆ ದೀಪನೇ ಹಚ್ಚಿಲ್ಲ? ಹೋಗು, ದೇವ್ರಿಗೆ ದೀಪ ಹಚ್ಚಿ ಅದೇನು ರಾತ್ರಿ ಅಡಿಗೆ ನೋಡ್ಕೊ ಹೋಗು.
ಅಮ್ಮ, ಇನ್ನು ಒಂದೇ ವಾರ ನಾವಿಬ್ರು ರಜೆ ಹಾಕಿರೋದು ಆಫೀಸ್ಗೆ. ಆಮೇಲೆ ಎಲ್ಲೂ ಹೋಗೋಕ್ಕಾಗಲ್ಲ. ನಾವು ಹನಿಮೂನ್ ಅಂತಾನೂ ಏನೂ ಪ್ಲ್ಯಾನ್ ಮಾಡಿಲ್ಲ. ಅದಕ್ಕೆ ನವ್ಯ ಹೇಳ್ತಾ ಇದ್ದಾಳೆ, ಇದೊಂದು ವಾರ ಇಲ್ಲೇ ಎಲ್ಲಾದರೂ ಆಚೆ ಸುತ್ತಾಡ್ಕೊಂಡು ಬರೋಣ ಅಂತ.
ಅಲ್ಲ ಕಣೋ, ಸುರಭಿನೂ ಮನೇಲಿಲ್ಲ, ಅರ್ಜುನು ಯಾವುದೋ ಕೆಲಸದ ಮೇಲೆ ಬೆಳಗ್ಗೆ ಹೋದವನು ಇನ್ನೂ ಬಂದಿಲ್ಲ. ನೀವು ಅಲ್ಲಿ ಇಲ್ಲಿ ಸುತ್ತಾಡಕ್ ಹೋದ್ರೆ ಇಲ್ಲಿ ಮನೆ ಕೆಲಸ ಎಲ್ಲ ಯಾರು ಮಾಡ್ತಾರೆ? ಪ್ರಜ್ಞಾ ಬೇರೆ ನಾಳೆ ಊರಿಗೆ ಹೋಗ್ತೀನಿ ಅಂತ ಹೇಳ್ತಾ ಇದ್ದಾಳೆ.
ಓಹ್ ಹೌದಲ್ವಾ, ಪಾಪ ಅತ್ತಿಗೆ ಇದ್ದಿದ್ರೆ ಎಲ್ಲ ಕೆಲಸನೂ ಮಾಡ್ಕೊಂಡು ಹೋಗಿರೋರು. ಹೌದು ನವ್ಯ, ಅಮ್ಮ ಹೇಳ್ತಾ ಇರೋದು ಸರಿ. ಬೇಕಿದ್ರೆ ಇನ್ನೊಂದು ವಾರ ಲೀವ್ ಎಕ್ಸ್ಟೆಂಡ್ ಮಾಡ್ಕೊಳ್ಳೋಣ. ಅದಕ್ಕೆ ಬಂದಮೇಲೆ ನಾವಿಬ್ಬರೆಲ್ಲಾದರೂ ಹೋಗೋಣ. ಸರಿ, ಈಗ ಹೋಗಿ ಬೇಗ ಬೇಗ ಅಡುಗೆ ಮಾಡು.
ನವ್ಯ ಸೀದಾ ಅಡಿಗೆ ಮನೆಗೆ ಹೋಗ್ತಾಳೆ. ನಾನು ಏನೇನೋ ಹೇಳಿ ಇವರನ್ನ ಒಪ್ಸಿದ್ದೆ, ಅತ್ತೆ ಬಂದು ಎಲ್ಲ ಹಾಳು ಮಾಡ್ಬಿಟ್ರು. ಅತ್ತಿಗೆ, ಯಾಕತ್ಗೆ ಬೇಜಾರಾಗಿದ್ದೀರಾ? ಏನಾಯ್ತು? ಯಾಕೋ ತುಂಬಾ ಬೋರ್ ಆಗ್ತಿದೆ ಪ್ರಜ್ಞಾ. ನೀವೆಲ್ಲ ಮಲಗಿದ್ರಿ, ಇಷ್ಟೋ ತನಕ ಕೆಲಸನೇ ಆಯ್ತು. ಎಲ್ಲಾದ್ರೂ ಆಚೆ ಹೋಗೋಣ ಅಂತ ಅನ್ನಿಸ್ತಾ ಇದೆ, ಆದ್ರೆ ಎಲ್ಲಿಗೆ ಹೋಗೋದು? ರಾತ್ರಿ ಅಡಿಗೆ ಬೇರೆ ಮಾಡ್ಬೇಕೀಗ. ಅದಕ್ಕೆ ಬೇಗ ಬೇಗ ಅಡಿಗೆ ಮಾಡಿ, ನಾನು ನೀವು ಎಲ್ಲಾದ್ರೂ ಸುತ್ತಾಡ್ಕೊಂಡು ಬರೋಣ. ಸರಿ ಸರಿ, ನಾನು ಹೋಗಿ ರೆಡಿ ಆಗ್ತೀನಿ. ಅಯ್ಯೋ, ಅಡಿಗೆ ಮಾಡೋದಂತೂ ತಪ್ಪಲ್ಲ. ಸದ್ಯಕ್ಕೆ ಅನ್ನಕ್ಕಿಟ್ಟಿರ್ತೀನಿ, ಇನ್ನು ಮಿಕ್ಕಿದ ಆಮೇಲೆ ನೋಡ್ಕೊಂಡ್ರಾಯ್ತು. ಅನ್ನ ಒಂದು ಮಾಡಕ್ ಬರೋದ್ರಿಂದ ಪರವಾಗಿಲ್ಲ, ಅನ್ನನೂ ಮಾಡಕ್ ಬರಲ್ಲ ಅಂದಿದ್ರೆ ಎಷ್ಟು ಕಷ್ಟ ಆಗ್ತಿತ್ತು ನಂಗೆ. ಅನ್ನಕ್ಕಿಟ್ಟು ನವ್ಯ ತಾನು ರೆಡಿ ಆಗೋಣ ಅಂತ ಹೋಗ್ತಾಳೆ.
ನವ್ಯ, ನವ್ಯ, ರೆಡಿನಾ?
ಹಾ,
ಅಡುಗೆ ಎಲ್ಲ ಮಾಡಾಯ್ತಾ?
ಅದು ಅನ್ನಕ್ಕಿಟ್ಟಿದ್ದೀನಿ.
ಸರಿ, ನಾನು ಅಮ್ಮಂಗೆ ಹೇಳ್ತೀನಿ, ನಮ್ಗೆ ಹೊತ್ತಾಗ್ತಿದೆ, ನೀನೇನಾದರೂ ರಾತ್ರಿ ಅಡುಗೆ ಮಾಡು ಅಂತ. ಬೇಗ ಬಾ.
ಸರಿ ರೀ. ರೀ, ನನಗೆ ತುಂಬ ಬೇಜಾರಾಗ್ತಿದೆ ಅಂತ ಹೇಳಿದ್ದಕ್ಕೆ ಪ್ರಜ್ಞಾ ನಾನು ನೀವು ಎಲ್ಲಾದರೂ ಆಚೆ ಹೋಗೋಣ ಅತ್ತಿಗೆ ಅಂತ ಅಂದ್ಲು.
ನಮ್ಮಿಬ್ಬರ ಮಧ್ಯೆ ಅವಳು ಯಾಕೆ? ನಾನು ಹೇಳಿದ್ದೆ ತಾನೇ ನಿನಗೆ, ನಾನು ನೀನು ಹೊರಗಡೆ ಹೋಗೋಣ ಅಂತ.
ಹೇಳಿದ್ರಿ, ಇವತ್ತು ಒಂದಿನ ಅವಳನ್ನು ನಮ್ಮ ಜೊತೆ ಕರ್ಕೊಂಡು ಹೋಗೋಣ, ನಾಳೆ ಹೇಗಿದ್ರು ಅವಳು ಊರಿಗೆ ಹೊಟ್ಟೋಗ್ತಾಳಲ್ವಾ?
ಸರಿ, ಅವಳು ರೆಡಿ ಆದ್ಲ ಕೇಳು.
ಸರಿ ರೀ. ನವ್ಯ ಪ್ರಜ್ಞೆ ರೆಡಿ ಆದ್ಲಾ ಅಂತ ನೋಡಕ್ ಹೋದವಳು ಸುಮಾರೊತ್ತಾದ್ರೂ ಹೊರಗಡೆ ಬರೋದೇ ಇಲ್ಲ. ಈ ನವ್ಯ ಕುಕ್ಕರ್ ಇಟ್ಬಿಟ್ಟು ಎಲ್ಲಿ ಹೋದ್ಲು? ಅಲ್ಲ, ಮೂರು ವಿಷಲ್ ಆದ ತಕ್ಷಣ ಆಫ್ ಮಾಡಬೇಕು ಅನ್ನೋದು ಗೊತ್ತಾಗಲ್ವಾ ಈ ಹುಡುಗಿಗೆ?
ಅಮ್ಮ,
ನವನೀತ್, ನವ್ಯ ಎಲ್ಲಿ? ಕುಕ್ಕರ್ ಇಟ್ಬಿಟ್ಟು ಹೋಗಿದ್ದಾಳೆ, ಅವಾಗಿಂದ ವಿಷಲ್ ಹೊಡಿತಾನೆ ಇದೆ, ಬಂದು ಆಫ್ ಮಾಡಬಾರ್ದಾ?
ಅದು ಅಮ್ಮ, ನಾನೇ ಅವಳನ್ನ ರೆಡಿ ಆಗು ಅಂತ ಹೇಳಿದ್ದೆ, ಅದಕ್ಕೆ ರೆಡಿ ಆಗಕ್ಕೆ ಹೋದ್ಲೇನೋ. ಅಮ್ಮ, ರಾತ್ರಿ ಅಡುಗೆ ನೀನು ಮಾಡ್ಬಿಡ್ತೀಯಾ? ಸ್ವಲ್ಪ ನಾವು ಆಚೆ ಹೋಗೋಣ ಅಂತ ಅನ್ಕೊಂಡಿದ್ವಿ.
ಸರಿ, ರಾತ್ರಿ ಅಡುಗೆ ಬೇಕಾದ್ರೆ ನಾನು ಮಾಡ್ತೀನಿ, ಆದರೆ ಬೆಳಿಗ್ಗೆ ಎದ್ದು ನನ್ನ ಕೈಲಿ ಮಾಡೋಕ್ಕಾಗಲ್ಲ, ತುಂಬ ಚಳಿ ಇರುತ್ತೆ, ಮತ್ತೆ ಮಂಡಿ ನೋವು ಸೊಂಟ ನೋವು ಎಲ್ಲ ಶುರುವಾಗ್ಬಿಡುತ್ತೆ ಆಮೇಲೆ.
ಆಯ್ತಮ್ಮ, ನಾಳೆಯಿಂದ ನವ್ಯನೇ ತಿಂಡಿ ಅಡಿಗೆ ಎಲ್ಲ ಮಾಡ್ತಾಳೆ. ಈಗೆಲ್ಲೋ ಸ್ವಲ್ಪ ಆಚೆ ಹೋಗೋಣ ಅಂತ ಅನ್ಕೊಂಡಿದ್ವಿ, ಅದಕ್ಕೆ ಹೇಳ್ದೆ ಅಷ್ಟೆ.
ಆಯ್ತಪ್ಪ, ಹೋಗ್ ಬನ್ನಿ.
ಸರಿಯಮ್ಮ, ನಾನು ನವ್ಯ ಪ್ರಜ್ಞಾ ಮೂರು ಜನನೂ ಆಚೆ ಹೋಗ್ತಾ ಇದೀವಿ. ಬರೋದು ಒಂದು 10 ಗಂಟೆ ಆಗ್ಬೋದು.
ಸರಿ.
ನೋಡು, ನಮಿಗೋಸ್ಕರ ನೀನು ಊಟ ಕಾಯೋದು ಬೇಡ. ನಿನ್ ಪಾಡಿಗೆ ನೀನು ಊಟ ಮಾಡಿ ಮಲ್ಕೊಂಡಿರು. ನಾವು ಆಮೇಲೆ ಬಂದು ಊಟ ಮಾಡ್ಕೊಳ್ತೀವಿ.
ಆಯ್ತಪ್ಪ. ಅತ್ತೆ, ನಾವು ಹೊರಗಡೆ ಹೋಗಿ ಬರ್ತೀವಿ. ಸರಿ, ಹುಷಾರು. ಕುಕ್ಕರ್ ಕೂಲ್ ಆಗೋದ್ರೊಳಗೆ ಬೇಗ ಬೇಗ ತರಕಾರಿ ಹಚ್ಕೊಂಡ್ಬಿಡೋಣ.
ಅಮ್ಮ, ಅಮ್ಮ.
ಅರ್ಜುನ್, ಇಷ್ಟೊತ್ತನಕ ಎಲ್ಲಿ ಹೋಗಿದ್ದೆ?
ಎಲ್ಲ ವಿಷಯ ಹೇಳ್ತೀನಮ್ಮ. ನಾನು ಎಲ್ಲಿ ಹೋಗಿದ್ದೆ, ಈಗ ಎಲ್ಲಿಂದ ಬರ್ತಾ ಇದ್ದೀನಿ ಎಲ್ಲಾನು ಹೇಳ್ತೀನಿ.
ಅರ್ಜುನ್ ಪ್ರಜ್ಞಾ ತಮ್ಮ ರೂಮಲ್ಲಿ ಇದ್ದಿದ್ದು, ಅವಳ ಸೀರೆ ಇಟ್ಕೊಂಡು ಮಾತಾಡ್ತಿದ್ದಿದ್ದು, ಅವನು ಅದನ್ನೆಲ್ಲ ಕೇಳಿಸ್ಕೊಂಡು ಸುರಭಿ ಮನೆಗೆ ಹೋಗಿದ್ದು, ಈಗ ಅಲ್ಲಿಂದ ಬಂದಿದ್ದು ಎಲ್ಲ ವಿಚಾರನೂ ತನ್ನ ತಾಯಿಗೆ ಹೇಳ್ತಾನೆ. ಹೌದೇನೋ?
ಹೌದು ಅಮ್ಮ, ಅವತ್ತಿ ಸೀರೆ ವಿಷಯಕ್ಕೆ ನಾನು ಸುರಭಿಗೆ ಬಾಯಿಗೆ ಬಂದಂಗೆಲ್ಲ ಬೈದ್ಬಿಟ್ಟೆ. ಪಾಪ ಸುರಭಿದ್ ಏನೂ ತಪ್ಪಿಲ್ಲ.
ಯಾಕೋ ಈ ಪ್ರಜ್ಞಂದು ಅತಿ ಆಗೋಯ್ತು ಅರ್ಜುನ್. ಇದನ್ನ ಹೀಗೆ ಬಿಟ್ಟರೆ ಆಗಲ್ಲ.
ಅಲ್ಲ ಅಮ್ಮ, ಸುರಭಿ ಅವಳು ಏನ್ ಮಾಡಿದಾಳಮ್ಮ? ಯಾಕೆ ಹಾಗೆ ಸುರಭಿ ಮೇಲೆ ದ್ವೇಷ ಸಾಧಿಸ್ತಾಳ ಅವಳು?
ಸುರಭಿ ನಿಂಗೂ ಏನು ಮಾಡಿಲ್ಲ ಅಲ್ವಾ? ಇಷ್ಟ ದಿನ ನೀನ್ ಯಾಕೆ ಅವಳ ಮೇಲೆ ರೇಗಾಡ್ತಿದ್ದೆ, ಕೂಗಾಡ್ತಿದ್ದೆ ಹೇಳು?
ಅಮ್ಮ, ಅದಕ್ಕೆ ನಾನು ಅವಳ ಹತ್ರ ಕ್ಷಮೆ ಕೇಳಿ ಬಂದಿದ್ದೀನಿ. ಪಾಪ ಸುರಭಿ, ನನಗಂತೂ ಅವಳನ್ನ ಬಿಟ್ಬಿಡ್ಬೇಕಾದ್ರೆ ಎಷ್ಟು ಬೇಜಾರಾಗ್ತಿತ್ತು ಗೊತ್ತಾ?
ಹೌದಪ್ಪ, ಅವಳು ಮನೇಲಿ ಇಲ್ದೇ ಇರೋದು ಮನೆ ಎಲ್ಲ ಬಿಕೋ ಅನ್ನಿಸ್ತಿದೆ. ಆದ್ರೆ ಅವಳ ಬೆಲೆ ಏನು ಅಂತ ಈ ಮನೇಲಿ ಎಲ್ರಿಗೂ ಗೊತ್ತಾಗ್ಬೇಕು. ಅದಕ್ಕೆ ನಾನು ಅವಳನ್ನ ತವ್ರ ಮನೆಗೆ ಕಳಿಸಿರೋದು.
ಹೌದಮ್ಮ, ಮುಖ್ಯವಾಗಿ ಪ್ರಜ್ಞೆಗೆ ನವ್ಯಂಗೆ ಗೊತ್ತಾಗ್ಬೇಕು. ಅದ್ ಸರಿ, ಎಲ್ಲಿ ಪ್ರಜ್ಞಾ, ನವನೀತ್, ನವ್ಯ ಯಾರು ಕಾಣಿಸ್ತಾನೆ ಇಲ್ಲ?
ಅವ್ರ ಮೂರು ಜನನೂ ಎಲ್ಲ ಹೊರಗಡೆ ಹೋಗಿದ್ದಾರೆ. ಬರೋ ಅಷ್ಟರಲ್ಲಿ ಅಡಿಗೆ ಮಾಡಬೇಕು.
ಏನು, ನೀನ್ ಅಡ್ಗೆ ಮಾಡ್ಬೇಕಾ? ಯಾಕೆ, ನಿನ್ ಸೊಸೆಗೆ ಅಡ್ಗೆ ಮಾಡಕ್ ಹೇಳಕ್ಕಾಗ್ತಿರ್ಲಿಲ್ವಾ?
ನಾನೇನೋ ಹೇಳಿದ್ದೆ ಕಣಪ್ಪ, ಆದ್ರೆ ನವನೀತ್ ನಾ ಸ್ವಲ್ಪ ಅರ್ಜೆಂಟಾಗೆಲ್ಲ ಹೊರಗಡೆ ಹೋಗ್ಬೇಕು, ನಾಳೆಯಿಂದ ನವ್ಯಾನೇ ತಿಂಡಿ ಅಡಿಗೆ ಎಲ್ಲ ಮಾಡ್ತಾಳೆ ಅಂತ ಹೇಳ್ದ. ಅದಕ್ಕೆ ಹೊಸದಾಗಿ ಮದುವೆ ಆಗಿರೋದಲ್ವಾ ಅಂತ ಸುಮ್ಮನಾದೆ.
ನಾನು ನೋಡ್ತೀನಿ ನಾಳೆಯಿಂದ ಅದ್ ಏನೇನ್ ಮಾಡ್ತಾಳೆ ಅಂತ.
ಅಲ್ಲ ಕಣೋ, ಮಧ್ಯಾಹ್ನ ಊಟನೂ ಮಾಡ್ದೆ ಹಾಗೆ ಹೋಗಿದ್ಯಾ? ಅಲ್ಲೇನಾದ್ರೂ ತಿಂದ್ಯಾ ಹೆಂಗೆ?
ಏನೂ ತಿಂದಿಲ್ಲಮ್ಮ. ಸುರಭಿ ತುಂಬಾ ಒತ್ತಾಯ ಮಾಡಿದ್ಲು ಊಟ ಮಾಡ್ಕೊಂಡು ಹೋಗಿ ಅಂತ. ನಾನೇ ನಂಗೆ ಹಸಿವಿಲ್ಲ ಅಂತ ಹೇಳಿ ಹಾಗೆ ಬಂದೆ.
ಸರಿ, ನೀನು ರೂಮಲ್ಲಿ ರೆಸ್ಟ್ ತಗೊಳ್ತಾ ಇರೋ, ನಾನು ಕಾಫಿ ಮಾಡ್ಕೊಂಡು ಬರ್ತೀನಿ. ಅಷ್ಟೊತ್ತಿಗೆ ಅಡುಗೆನೂ ರೆಡಿ ಮಾಡ್ತೀನಿ. ಊಟ ಮಾಡಿ ಆರಾಮಾಗಿ ಮಲ್ಗುವಂತೆ.
ಸರಿಯಮ್ಮ.
ಹಾ ಅರ್ಜುನ್, ಸದ್ಯ ಈಗಲಾದ್ರೂ ವಾಸ್ತವನ ಅರ್ಥ ಮಾಡ್ಕೊಂಡಲ್ಲ.
ನಿನ್ನೆ ರಾತ್ರಿ ಹೇಗೋ ತಪ್ಪಿಸ್ಕೊಂಡೆ, ಆದರೆ ಇವಾಗ ತಿಂಡಿ ಮಾಡಬೇಕಲ್ಲ, ಏನು ಮಾಡೋದು? ಅತ್ಗೆ, ಏನತ್ಗೆ ಏನೋ ಯೋಚನೆ ಮಾಡ್ತಿದ್ದೀರಾ? ಹೇಗೂ ಪ್ರಜ್ಞಾ ನನಗೆ ಕ್ಲೋಸ್ ಆಗಿದ್ದಾಳೆ, ಅವಳ ಹತ್ರ ಇರೋ ವಿಷಯ ಹೇಳ್ಬಿಡೋಣ, ನನಗೆ ಅಡುಗೆ ಮಾಡೋಕ್ಕೆ ಬರಲ್ಲ ಅಂತ. ಅವಳೇನಾದರೂ ನನಗೆ ಹೆಲ್ಪ್ ಮಾಡಿದ್ರೂ ಮಾಡ್ಬೋದು. ಪ್ರಜ್ಞಾ, ನಿಜ ಹೇಳಬೇಕಂದ್ರೆ ನನಗೆ ತಿಂಡಿ ಅಡುಗೆ ಯಾವುದು ಸರಿಯಾಗಿ ಮಾಡೋಕ್ಕೆ ಬರಲ್ಲ. ನಾನು ನಮ್ಮ ಅಮ್ಮನ ಮನೇಲಿ ಯಾವತ್ತೂ ಅಡುಗೆನೇ ಮಾಡಿಲ್ಲ ಗೊತ್ತಾ? ಬರೀ ಆಫೀಸು ಫ್ರೆಂಡ್ಸು ಅಂತ ಸುತ್ತಾಡ್ಕೊಂಡು ಆರಾಮಾಗಿದ್ದೆ. ಆದರೆ ಇಲ್ಲಿಗೆ ಬಂದ ತಕ್ಷಣ ದಿಢೀರಂತ ಅಡುಗೆ ಮಾಡು ಅಂದರೆ ನಾನು ಹೇಗೆ ಮಾಡಲಿ? ಇದನ್ನೆಲ್ಲ ಅತ್ತೆ ಮುಂದೆ ಹೇಳಕ್ಕೆ ಭಯ, ಅದಕ್ಕೆ ಹೇಗೋ ಮ್ಯಾನೇಜ್ ಮಾಡ್ತಾ ಇದ್ದೀನಿ. ಆದರೆ ಇವಾಗ ತಿಂಡಿ ನಾನೇ ಮಾಡಬೇಕು, ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ. ಅಯ್ಯೋ, ಇಷ್ಟಕ್ಕೆಲ್ಲ ಯೋಚನೆ ಮಾಡ್ತಿದ್ದೀರಾ? ನಾನಿವಾಗ ಹೇಗೋ ಜಾಗಿಂಗ್ ಹೋಗ್ತಾ ಇದ್ದೀನಿ, ಬರ್ತಾ ಉಪ್ಪಿಟ್ಟು ಪಾರ್ಸಲ್ ಮಾಡಿಸ್ಕೊಂಡು ತೊಗೊಂಬರ್ತೀನಿ ಆಯ್ತಾ? ಯಾರಿಗೂ ಗೊತ್ತಾಗಲ್ಲ, don't worry. ಈಗೇನೋ ಉಪ್ಪಿಟ್ಟು ಪಾರ್ಸಲ್ ಮಾಡಿಸ್ಕೊಂಡು ತೊಗೊಂಡು ಬರ್ತೀಯಾ? ಮಧ್ಯಾಹ್ನಕ್ಕಾದ್ರೂ ನಾನು ಅಡುಗೆ ಮಾಡಲೇಬೇಕಲ್ವಾ? ಅವಾಗ ಏನು ಮಾಡೋದು ಹೇಳು? ಹಾಗಿದ್ರೆ ನಿನ್ನೆ ಮಧ್ಯಾಹ್ನ ಏನು ಮಾಡಿದ್ರಿ? ಅದು ನಾನು ಆನ್ಲೈನ್ ಫುಡ್ ಆರ್ಡ್ರ್ ಮಾಡಿದ್ದೆ ಪ್ರಜ್ಞಾ. ಈ ವಿಷಯ ಯಾರಿಗೂ ಗೊತ್ತಿಲ್ಲ, ನೀನು ಯಾರಿಗೂ ಹೇಳಬೇಡ. <laughs> ಇಲ್ಲ ಅದಕ್ಕೆ ನಾನು ಯಾರಿಗೂ ಹೇಳಲ್ಲ. ನನ್ನ ಹತ್ರ ಇನ್ನೊಂದು ಐಡಿಯಾ ಇದೆ. ಏನದು? ಏನಂದ್ರೆ, ನಾನಿವಾಗ ಊರಿಗೆ ಹೋಗ್ತಿದ್ದೀನಲ್ವಾ, ನೀವು ಅಣ್ಣನ ಹತ್ರ ಹೋಗಿ ಪ್ರಜ್ಞಾ ನನ್ನ ಜೊತೆ ಊರಿಗೆ ಬನ್ನಿ ಅದಕ್ಕೆ ಅಂತ ಕರಿತಾ ಇದ್ದಾಳೆ, ನಾನು ಅವಳ ಜೊತೆ ಊರಿಗೆ ಹೋಗ್ತೀನಿ ಅಂತ ಹೇಳಿ. ಆಗ ನೀವು ನನ್ನ ಜೊತೆ ಆರಾಮಾಗಿ ಊರಿಗೆ ಬರ್ಬೋದು. ನಿಮಗೆ ತಿಂಡಿ ಅಡಿಗೆ ಬರಲ್ಲ ಅನ್ನೋ ವಿಷಯನೂ ಯಾರಿಗೂ ಗೊತ್ತಾಗಲ್ಲ. ಒಂದು 2-3 ದಿನ ಆದ್ಮೇಲೆ ಹೇಗೋ ಸುರಭಿ ಅದಕ್ಕೆ ಇಲ್ಲಿಗೆ ಬಂದಿರ್ತಾರೆ, ನಿಮ್ಮ ಪಾಡಿಗೆ ನೀವು ಆಫೀಸಿಗೆ ಹೋಗ್ಬೋದು. ಐಡಿಯಾ ಏನೋ ಚೆನ್ನಾಗಿದೆ, ಆದರೆ ನಿಮ್ಮಣ್ಣ ಬೇಡ, ಇನ್ಯಾವಾಗ್ಲಾದ್ರೂ ಹೋಗೋಣ ಅಂದ್ರೆ? ಅತ್ತಿಗೆ, ಅಣ್ಣ ಮಸ್ಕ ಹೊಡೆಯೋದು ನಾನೇ ಹೇಳ್ಕೊಡ್ಬೇಕಾ ನಿಮಗೆ? ಸರಿ ಸರಿ, ಗೊತ್ತಾಯ್ತು. ಆದರೆ ಬರ್ತಾ ತಿಂಡಿ ತಗೊಂಡು ಬಂದ್ಬಿಡು, ಗೊತ್ತಾಯ್ತಾ? ಅದನ್ನ ಮಾತ್ರ ಮರಿಬೇಡ. ನೀವು ಅದ್ರ ಬಗ್ಗೆ ಏನು ಯೋಚನೆ ಮಾಡಬೇಡಿ, ಈಗ ನಾನು ಹೇಳಿರೋ ಕೆಲಸ ಮಾತ್ರ ಮಾಡಿ ಅಷ್ಟೆ. ಪ್ರಜ್ಞಾ ಹೇಳಿದ್ದು ಒಂಥರ ಸರಿನೇ. ನಾನು ಪ್ರಜ್ಞನ್ ಜೊತೆ ಅವಳ ಮನೆಗೆ ಹೋದ್ರೆ ನಾನು ಅವಳು ಆರಾಮಾಗಿ ಕುತ್ಕೊಂಡು ಹರಟೆ ಹೊಡಿಬೋದು. ಇಲ್ಲಿ ತಿಂಡಿ ಅಡುಗೆ ಮಾಡಕ್ ಬರಲ್ಲ ಅನ್ನೋ ವಿಷಯನೂ ಗೊತ್ತಾಗಲ್ಲ. ಹಾಗೂ ಹೀಗೋ ಒಂದು 3-4 ದಿನ ಕಾಲ ತಳ್ಳಿದ್ರೆ ಅಷ್ಟೊತ್ತಿಗೆ ಸುರಭಿ ಅಕ್ಕ ಬರ್ತಾರೆ. ನನಗೂ ಆಫೀಸ್ ಇರುತ್ತೆ, ನಾನು ಆಫೀಸಲ್ಲಿ ಟೈಮ್ ಸ್ಪೆಂಡ್ ಮಾಡ್ತಿರ್ತೀನಿ. ಸುರಭಿ ಅಕ್ಕ ಇಲ್ಲಿ ಎಲ್ರಿಗೂ ತಿಂಡಿ ಅಡುಗೆ ಮಾಡ್ಕೊಂಡಿರ್ತಾರೆ. ನಾನಂತೂ ಬಚಾವಾಗ್ಬೋದು. ಸದ್ಯ ಕಷ್ಟ ಕಾಲಕ್ಕೆ ಪ್ರಜ್ಞಾ ನನ್ನ ಜೊತೆಗಿದ್ದಾಳಲ್ಲ, ಅದೇ ನನಗೆ ಸಮಾಧಾನ.
Good morning Navneet.
Very good morning Navya. ಏನಿವತ್ತು ಮೇಡಮ್ನವ್ರು ಭಾರಿ ಖುಷಿಯಾಗಿರೋ ಹಂಗಿದೆ?
ಹೌದು, ನನ್ನ ಖುಷಿಗೆ ಕಾರಣ ಯಾರು ಗೊತ್ತಾ?
ಯಾರಪ್ಪ?
ಪ್ರಜ್ಞಾ.
ಏನು, ಪ್ರಜ್ಞಾನ?
ಹೌದು ನವನೀತ್, ಇವತ್ತು ಪ್ರಜ್ಞಾ ಊರಿಗೆ ಹೊರಟಿದ್ದಾಳಲ್ವಾ, ಅದಕ್ಕೆ ನೀವು ನನ್ನ ಜೊತೆ ಬನ್ನಿ, ಒಂದು 4 ದಿನ ನನ್ನ ಜೊತೆ ಇರಿ ಅಂದ್ಲು. ಅದಕ್ಕೆ ನನಗೆ ತುಂಬ ಖುಷಿ ಆಯಿತು. ನವನೀತ್, ನಾನು ಅವಳ ಜೊತೆ ಒಂದು 4 ದಿನ ಅವಳು ಊರಿಗೆ ಹೋಗಿ ಬರ್ತೀನಿ.
ಅಯ್ಯೋ, ಇವಾಗೇನು ಅದಕ್ಕೆ ಆತ್ರ, ಇನ್ಯಾವಾಗ್ಲಾದ್ರೂ ಹೋದ್ರಾಯ್ತು. ಅದು ಅಲ್ಲದೆ ಅವರಿಬ್ರು ಗಂಡ ಹೆಂಡತಿ ಮಧ್ಯ ನೀನ್ ಯಾಕೆ ಹೇಳು?
ನನಗೇನಷ್ಟು ಗೊತ್ತಾಗಲ್ಲ ಅನ್ಕೊಂಡಿದ್ದೀರಾ? ಪ್ರವೀಣ್ ಊರಲ್ಲಿ ಇಲ್ವಂತೆ, ಅದಕ್ಕೆ ಪ್ರಜ್ಞಾ ನಾನು ಒಬ್ಬಳೇ ಇರಬೇಕು, ನೀವು ನನ್ನ ಜೊತೆ ಬನ್ನಿ ಅದಕ್ಕೆ ಅಂದ್ಲು.
ಹೌದಾ?
ಹ್ಞೂ.
ಮತ್ತೆ ಪ್ರವೀಣ್ ಊರಲ್ಲಿಲ್ಲ ಅಂದಮೇಲೆ ಅವಳು ಇಲ್ಲೇ ಇರೋದು ತಾನೆ, ಸುಮ್ಮನೆ ಅಲ್ಲಿಗೆ ಯಾಕೆ ಹೋಗ್ಬೇಕು? ಇಲ್ಲಿದ್ರು ನೀವಿಬ್ರು ಜೊತೆಲೇ ಇರ್ತೀರಾ, ಅಲ್ಲಿದ್ರು ಜೊತೆಲೇ ಇರ್ತೀರಾ.
ಹಾಗಲ್ಲ ನವನೀತ್, ನಾನು ಅವಳ ಮನೆ ಹೆಂಗಿದೆ ಅಂತ ನೋಡ್ದಂಗಾಗುತ್ತೆ. ನನಗೂ ಅವಳ ಜೊತೆ ಇರಬೇಕು ಅಂತ ಆಸೆ ಆಗ್ತಿದೆ, ಅದಕ್ಕೆ ಒಂದು 4 ದಿನ ಹೋಗಿ ಬಂದ್ಬಿಡ್ತೀನಿ.
ಇವಾಗ ಬೇಡ ನವ್ಯ, ಸುರಭಿ ಅತ್ತಿಗೆ ಬೇರೆ ಮನೇಲಿಲ್ಲ, ಪಾಪ ಅಮ್ಮಂಗೆ ಎಲ್ಲ ಕೆಲಸ ನಿಭಾಯಿಸ್ಕೊಂಡು ಹೋಗೋಕ್ಕಾಗಲ್ಲ. ಪ್ರವೀಣ್ ಊರಿಂದ ಬರೋವರೆಗೂ ಪ್ರಜ್ಞಾ ಇಲ್ಲೇ ಇರ್ಬೋದಲ್ಲ, ಅವಳನ್ನ ಯಾರಾದ್ರೂ ಇರ್ಬೇಡ ಅಂತ ಹೇಳಿದಾರ ಇಲ್ಲಿ?
ಅದು ಹಾಗಲ್ಲ.
ನೋಡು ನವ್ಯ, ಸ್ವಲ್ಪ ಹೇಳೋದನ್ನ ಅರ್ಥ ಮಾಡ್ಕೊ. ಪ್ರಜ್ಞಾ ಇಲ್ಲೇ ಇರ್ಲಿ, ಪ್ರವೀಣ್ ಊರಿಂದ ಬಂದ್ಮೇಲೆ ನಾನು ನೀನು ಇಬ್ರು ಸೇರಿ ಪ್ರಜ್ಞಾ ಜೊತೆ ಅವಳು ಊರಿಗೆ ಹೋಗೋಣ. ಅವಳ ಮನೆಗೂ ಡ್ರಾಪ್ ಮಾಡ್ದಂಗಾಗುತ್ತೆ, ಹಾಗೆ ಅವಳ ಮನೆ ಎಲ್ಲ ನೋಡ್ಕೊಂಡು ಬಂದಂಗೂ ಆಗುತ್ತೆ. ಏನಂತೀಯ?
ನಾನಿವತ್ತು ಪ್ರಜ್ಞಾ ಜೊತೆ ಅವಳು ಊರಿಗೆ ಹೋಗ್ಬೇಕು ಅಂತ ತುಂಬಾನೇ ಖುಷಿಯಾಗಿದ್ದೆ. ನೀವು ನನ್ನ ಖುಷಿ ಎಲ್ಲ ಹಾಳು ಮಾಡಿಬಿಟ್ರಿ.
ಈಗೇನು, ಪ್ರಜ್ಞಾ ನೀನು ಜೊತೆಲಿರ್ಬೇಕು ಅಲ್ವಾ? ಇಲ್ಲೇ ಇರಿ.
ಸರಿ, ನಾನು ತಿಂಡಿ ಮಾಡಬೇಕು, ನನಗೆ ಲೇಟ್ ಆಗ್ತಿದೆ. ಇವರೊಬ್ರು ಎಷ್ಟು ಹೇಳಿದ್ರು ಅರ್ಥನೇ ಮಾಡ್ಕೊಳ್ಳಲ್ಲ ಅಂತಾರೆ. ತಗೊಳ್ಳಿ ಅದಕ್ಕೆ. ಇದೇನ್ ಪ್ರಜ್ಞಾ, ಉಪ್ಪಿಟ್ಟು ತಗೊಂಡ್ ಬಾ ಅಂತ ಹೇಳಿದ್ರೆ ತರಕಾರಿ ತಗೊಂಡ್ಬಂದಿದ್ಯಲ್ಲ? ಅತ್ತಿಗೆ, ಒಳಗಡೆ ಉಪ್ಪಿಟ್ಟು ಇದೆ, ಅಡೀಲಿದೆ. ಅಕಸ್ಮಾತ್ ಯಾರಾದ್ರೂ ನೋಡಿದ್ರೆ ಮೇಲ್ಗಡೆ ಏನಾದ್ರೂ ಕಾಣಿಸ್ಬೇಕಲ್ವಾ, ಅದಕ್ಕೆ ಒಂದ್ 4 ತರಕಾರಿ ತಗೊಂಡ್ ಬಂದೆ ಅಷ್ಟೇ. ನೀವು ಬೇಗ ಬೇಗ ಪಾತ್ರೆಗೆ ಹಾಕಿಡಿ. ಯಪ್ಪ, ನಾನು ಹೆದರ್ಕೊಂಡೇ ಬಿಟ್ಟೆ. ಪ್ರಜ್ಞಾ, ನಿಮ್ಮಣ್ಣ ನಿನ್ ಜೊತೆ ನನ್ನ ಊರಿಗೆ ಕಳ್ಸಕ್ ಒಪ್ಕೊಳ್ತಾ ಇಲ್ಲ. ನಾನು ಎಷ್ಟೇ ಹೇಳಿದ್ರು ಅವ್ರು ಅರ್ಥನೇ ಮಾಡ್ಕೊಳ್ತಾ ಇಲ್ಲ ಗೊತ್ತಾ? ಗಂಡ ಹೆಂಡತಿ ಮಧ್ಯೆ ನಿನಗೇನು ಕೆಲಸ ಅಂತ ಬೈದ್ರು. ನಾನಂತೂ ಪ್ರವೀಣ್ ಊರಲ್ಲಿಲ್ಲ ಅಂತ ಸುಳ್ಳು ಹೇಳ್ದೆ. ಹೌದಾ, ಸರಿಯಾಗಿ ಹೇಳಿದ್ದೀರಾ. ಅದಕ್ಕೇನಂದ? ಪ್ರವೀಣ್ ಊರಿಂದ ಬರೋವರೆಗೂ ಪ್ರಜ್ಞಾ ಇಲ್ಲೇ ಇರ್ಬೋದಲ್ಲ, ಇಲ್ಲಿದ್ರು ನೀವಿಬ್ರು ಜೊತೆಯಾಗೆ ಇರ್ತೀರಾ, ಅಲ್ಲಿದ್ರು ಜೊತೆಯಾಗೆ ಇರ್ತೀರಲ್ಲ ಅಂದ್ರು. ಎಷ್ಟೇ ಹೇಳಿದ್ರು ಅವ್ರು ಕಳಿಸ್ತಾನೆ ಇಲ್ಲ.
ನೀವ್ ಹೇಳ್ಬೇಕಿತ್ತು, ಪ್ರಜ್ಞಾ ಒಬ್ಳೇ ಇರ್ತಾಳಲ್ಲ, ಅದಕ್ಕೆ ನನ್ನ ಕರೀತಿದ್ದಾಳೆ ಅಷ್ಟೇ ಅಂತ. ಎಲ್ಲ ಹೇಳಾಯ್ತು. ಪ್ರವೀಣ್ ಊರಲ್ಲಿಲ್ಲ ಅಂದಮೇಲೆ ಅಲ್ಲಿ ಹೋಗಿ ಒಬ್ಳೆ ಏನ್ ಮಾಡ್ತಾಳೆ? ಅವಳು ಇಲ್ಲೇ ಇರ್ಲಿ, ಅವ್ರ ಊರಿಂದ ಬಂದ್ಮೇಲೆ ನಾನು ನೀನು ಹೋಗಿ ಪ್ರಜ್ಞಾನ ಅವಳ ಮನೆಗೆ ಬಿಟ್ಟು ಹಾಗೆ ಅವ್ರ ಮನೆ ಎಲ್ಲ ನೋಡ್ಕೊಂಡು ಬರೋಣ ಅಂತ ಹೇಳಿದ್ರು. ಎಷ್ಟು ಹೇಳಿದ್ರು ಒಪ್ಕೊಳ್ತಾನೆ ಇಲ್ಲ ಅವರು. ಹೌದಾ? ಹೌದು. ಸರಿ, ನಾನು ಏನಾದರೂ ಒಂದು ಪ್ಲ್ಯಾನ್ ಮಾಡ್ತೀನಿ. ನೀವು ಮೊದಲು ಉಪ್ಪಿಟ್ಟನ್ನ ಪಾತ್ರೆಯಲ್ಲಿ ಹಾಕಿಡಿ. ಸರಿ. ಏನು ಹೇಳೋದು, ಪಾಪ ಇಲ್ಲಿದ್ರೆ ಅತ್ತಿಗೆಗೆ ತೊಂದರೆ ಆಗುತ್ತೆ. ಹೇಗಾದ್ರೂ ಮಾಡಿ ನಾನು ಅತ್ತಿಗೆನ ನಮ್ಮ ಮನೆಗೆ ಕರ್ಕೊಂಡು ಹೋಗಲೇಬೇಕು. ಪ್ರಜ್ಞಾ ತನ್ನ ಅತ್ತಿಗೆ ನವ್ಯನ್ನ ತನ್ನ ಮನೆಗೆ ಕರ್ಕೊಂಡು ಹೋಗಕ್ಕೆ ಏನ್ ಪ್ಲಾನ್ ಮಾಡ್ತಾಳೆ? ಆ ಪ್ಲಾನ್ ವರ್ಕೌಟ್ ಆಗುತ್ತಾ? ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.